ಏ ಕೈಲಾಶ್, ಹೋಗು ಹೋಗು, ಓದ್ಕೋಗು.
ನಗು ನಗು, ನಾವು ಬತಾಣೆ ಇಡು. ಹ್ಞೂ, ನಮ್ಮ ಲಪ್ಪನಿಲ್ಲ ಎತ್ತ ಹೋಗ್ತಾನೆ, ನಾವು ಬತಾಣೆ. ಹ್ಞೂ ಮವ.
ಎಲ್ಲಿ ತಾತ?
ಇಲ್ಲ ಮವ, ಎಲ್ಲ ಹೊರಗಡೆ ಹೋಗೋರೆ. ಯಾಕಾರು ನೆಲ್ತಾ ಇದೆಯಾ?
ನಾನೇ ಹೇಳ್ಬಿಟ್ಟೆ.
ಮಾವ, ಅವತ್ತು ದುಡ್ಡು ಕೊಟ್ಟಿದ್ದು ನಾನು ನೋಡಿದೆ. ನಮ್ಮ ತಾತನೇ ದುಡ್ಡು ಕೊಟ್ಟಿದ್ದು, ಕಾರುಣ್ಯ ಹತ್ರ ಇಲ್ಲಿ ಇಟ್ಕೋ ಅಂತಂದ್ಬಿಟ್ಟು. ತಾತನೇ ದುಡ್ಡು ಕೊಟ್ಟಿದ್ದು. ರಾಮು. ಹ್ಞೂ ಮಾವ, ತಾತನೇ ದುಡ್ಡು ಕೊಟ್ಟಿದ್ದು.
ಮತ್ತೆ ಅವಳಿಲ್ಲ ಅಂತ ಹೇಳ್ತಾ ಇದ್ದಾಳೆ?
ಇಲ್ಲ ಮಾವ, ತಾತನೇ ದುಡ್ಡು ಕೊಟ್ಟಿದ್ದು, ನಾನೇ ನೋಡಿದೆ.
ಸರಿ.
ಅಳ್ಬೇಡ ಸುಮ್ಮನೆ, ಯಾಕೆ ಅಳ್ತಾ ಇದೀಯಾ? ಹಾಂ, ಅಳ್ಬೇಡ ಸುಮ್ಮನೆ.
ಹೋಗು, ಓದ್ಕೋಗು. ನಿಮ್ಮ ತಾತ ಸಿಕ್ಲಿ, ನಿಮ್ಮ ತಾತನ ಹತ್ರ ಮಾತಾಡ್ಬಿಟ್ಟು ಆಮೇಲೆ ಹೇಳ್ತೀನಿ. ಹೋಗು ಒಳಗಡೆ.
ನಗು.
ಹ್ಞೂ, ನನ್ನ ಹೆಸರು ನಗು ಅಲ್ಲ, ರಘು. ನೀನು ರೀ ಹೋಗ್ರಿ ಬನ್ರಿ ಅಂತ ಕರಿ ಸಾಕು. ನಗು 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 ಅಂತ ಬಡ್ಕೊಂತ ಇರು ನೀನು.
ಓಡಿ ಬನ್ನಿ, ಓಡಿ ಬನ್ನಿ.
ಏ, ಓಡಿ ಬನ್ನಿ ಅಲ್ಲ, ಹೋಗ್ರಿ ಬನ್ರಿ ಅಂತ ಕರಿ, ಇಲ್ಲ ರಘು ಅಂತ ಕರಿ. ನಗು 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 ಅಂತ ಬಡ್ಕಂತೀಯಲ್ಲ.
ಓಡಿ ಬನ್ನಿ, ಓಡಿ ಬನ್ನಿ.
ಹೋ ಕರ್ಮನಪ್ಪ.
ನಗು.
ಅದೇನು ಹೇಳು ಹೇಳು.
ಅದೇ ನಮ್ಮ ನಾಮುಕ ತಾಡುನೇನ ತೊತ್ತ ಮದುವೆ ಮಬ್ಬರನ.
ನಿಂಗೆ ತಲೆಗಿಲ್ಲ ಕೆಟ್ಟೈತಾ? ಹಾಂ, ತಲೆಗಿಲ್ಲ ಕೆಟ್ಟೈತಾ ಇಲ್ಲ ಏನ? ಬಾಯಿ ಮುಚ್ಕೊಂಡಿರ್ಬೇಕು.
ಅಯ್ಯೋ, ಯಾಕೆ ನಗು ಹಂಗೆ ಇದೆಯಾ?
ನೋಡೋ ಸಾಕು, ನಾನು ಊರಲ್ಲೇ ಇದ್ದು ಅನುಭವಿಸ್ತಾ ಇರೋದು, ಬೇಕಾಗಿಲ್ಲ. ನನ್ನ ಮಗಳ ವಿಷಯ ನನಗೆ ಬಿಟ್ಟಿದ್ದು. ನೀನು ಬಾಯಿ ಮುಚ್ಕೊಂಡಿರ್ಬೇಕು, ಯಾರಿಗೂ ಕೊಡಲ್ಲ ನಾನು. ಎಲ್ಲಾದ್ರೂ ದೂರ ದೂರ ಕೊಡ್ತೀನಿ, ನೆಮ್ಮದಿಯಾಗಿರ್ಲಿ ನನ್ನ ಮಗಳು. ಇನ್ನೊಂದ್ಸರಿ ಈ ಮಾತನ್ನ ಮಾತಾಡಿದ್ಯ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕ.
ಅಯ್ಯೋ ನಗು, ಏನ್ ಹಿಂಗಾಗ್ಬಿಟ್ಟದ ನೀನು? ಹಾ, ನನ್ನ ಮೊದಲು ನನ್ನ ನಾಮಕ್ಕೆ ಕೊಟ್ಟು ಮದುವೆ ಮಾಡೋದು ನಾನು.
ಇನ್ನೊಂದ್ಸತಿ ಏನಾರ ಈ ಮಾತು ಮಾತಾಡಿದೆ ಅಂದ್ರೆ ಬೀಳು ತೇಟಗಳು. ನೀನು ಒಪ್ಕೊಂಬಿಟ್ರೆ ಆಯ್ತಾ? ನಾನು ಒಪ್ಬೇಕಲ್ಲ, ಕೊಡಲ್ಲ ನಾನು. ಏನಾದ್ರು ಕೆಲಸ ಮಾಡೋಕೆ ಒಳಗಡೆ ಹೋಗಿ. ಇನ್ನೊಂದ್ಸತಿ ಏನಾರ ಮದುವೆಗಿದ್ವಿ ಅಂದಿದ್ದಿ ಅಂದ್ರೆ ಬೀಳ್ತವೆ ಏಟಗ್ಲಿಂಕ.
ಲೇ ಯಾಕಳೆ, ಏನ ಏನ್ ಹೇಳು ತಮತಡ? ನಾನು ಮೊದಲನ್ನ ತೊಡೋದು ನಮ್ಮ ಅಣ್ಣ ಮಗಂತೆ. ನೀನ್ ಬುರ್ಕೊಂಡು ಅಷ್ಟೇ, ಆಡ್ಕೊಂಡು ಅಷ್ಟೇ. ಹ್ಮ್.
ಏಯ್, ಬಾಯಿ ಮುಚ್ಕೊಂಡಿರ್ಬೇಕಾ?
ಇವಾಗ ನಮ್ಮ ಲಪ್ಪನಾಡ್ಕ ಏನ್ ತಮ್ಮಿ ಆಗತ್ತೆ? ಏನ್ ತಮ್ಮಿ ಆತಲ್ಲ?
ಸಾಕು ಸಾಕು, ಅಲ್ಲೇ ಸುತ್ತಾಡಬಾರ್ದು. ಎಲ್ಲಾದ್ರೂ ಹೊಸ ಸಂಬಂಧ ಕೊಡೋಣ, ಸುಮ್ಮನೆ ಇರು.
ಯಾಕಳೆ, ಏನ ಏನ್ ಹೇಳ ನಿಂದ? ಅದೆಂತೋರಲ್ಲ, ನಾನು ನೋರೇ ಬಿಚ್ಚಿನ ಹೋಗಲೇ, ನೋರೇ ಬಿಚ್ಚಿನವ. ಗುಳ್ಳಾಣ ಮಗನೋಣ. ಹ್ಞೂ, ಅಲ್ಲಿ ಇಲ್ಲಿ ಬಿದ್ದಿನ ಆಯ್ಕೊಂಡ್ ತಿನ್ಕೊಂಡು. ನಾವಳ ಅಪ್ಪನ ಕರ್ಕೊಂಬನ್ನಿ, ಕೆತ್ತ ಎಲ್ಲ ಕೊಡ್ತ್ನು, ಮಳೆ ಕೊತ್ನು, ತಾತ ಕೊತ್ನು. ಇವಾಗ ನೋಡ, ಇವನ ಹೆಂಗೆ ತಾನೆ? ಯಾವನ ನಗು? ಲೇ ನಗು, ಇವನ್ಗ ಓಡಿ ಬನ್ನಿ ಅನ್ಬೇಕಂತೆ, ಓಡಿ ಬನ್ನಿ. ಹ್ಞೂ, ಹಂಚಿ ನೀಡು. ಓಹೋ, ನನ್ನ ಮಗಳು ಉತ್ತಿಡೋರೆ ಕೊಚ್ಚಡ ನಾವು ಹುಟ್ಟಿಡೋದ ನನ್ನ ಮಗಳು ಕೊತ್ತಡ ಕೊತ್ತಡು ಮದುವೆ ಮಾಡೋದು ತೊಳಿ ಹೋಯ್ತು, ಇಲ್ಲ ಅಂದ್ರೆ ಅಷ್ಟೇನಾ? ಉಣ್ಕೆಣ ಬಾಯಿ ಬಿದ್ದಬಿಟ್ಟಿದೆ. ಹಾ, ಕೊಚ್ಚಿನ ಅಂತ ಹೇಳಿದ್ರೆ ನೋಡ ಹೆಂಗಲ್ಲ ಆಯ್ತ ನೀನು ಬಡ ಅದನ ಅಂಚಿತ್ತವನಲ್ಲ.
ಏ ಸರಸ್ವತಿ!
ಏನ?
ಕಾಪಿ ಬಾ.
ಬೇಕಾದ್ರೆ ಇಕ್ಕನ್ ಕುರಿ. ಹ್ಮ್.
ಏಯ್, ಯಾಕೆ ಇಲ್ಲಿ ಗೊತ್ತಿರೋದು?
ಹಾ, ತುಮ್ಮನ ಬಾಯ್ ಬಕ್ಕನಕ ಯಾಕ ಎಲ್ಲೋ ನಿಮ್ಮ ಅಪ್ಪನ ಮನೆಗೆ ಎಂತ ತಂದಿದ್ದೇನೆ ನೀನು?
ಸುಮ್ಮನೆ ಏನೇನೋ ಮಾತಾಡಿ ತಲೆ ತಿನ್ಬೇಡ ನೀನು, ಆಯ್ತಾ? ಇವಾಗ ಆಗೋ ಕೆಲಸ ನೋಡು.
ನೋಡ ತಾಡು ಅಂದ್ಯಾನ ನಾಮಕ ಕೊತ್ತು ಮದುವೆ ಮಾಡ್ತೀನಿ ಅಂತ ಎಲ್ಲ ಅವಾಗ ಎದ್ದೆತ್ತಿದ್ ನಾನು.
ನೀನು ಎದ್ದೇಳ್ದಿರ ಇಲ್ಲೇ ಕುತ್ಕೊಂಡಿದ್ರೂ ಪರವಾಗಿಲ್ಲ, ನಾನು ಮಾತ್ರ ನನ್ನ ಮಗಳನ್ನ ಕೊಡಲ್ಲ. ನಿಮ್ಮ ಮನೆಯವ್ರ ಸಹವಾಸನೇ ನನಗೆ ಬೇಕಾಗಿಲ್ಲ, ಸಾಕು.
ಏನಪ್ಪ ನಮ್ಮ ಮನೆಯವಳು ನಿಂಕ ಮಾಡಬಾರ್ದೆಲ್ಲ ಮಾರಿರೋದು? ಏನ್ ಮಾರವ್ಲೇರು?
ಈ ಸದ್ಯಕ್ಕೆ ಆಗೋ ಕೆಲಸ ನೋಡು, ಆಗದೆ ಇರೋ ಕೆಲಸಕ್ಕೆಲ್ಲ ರಾಮಾಯಣ ಮಾಡಬೇಡ.
ಏ ಓರೆ ಓರ ನೀನು ಬಾಯ್ಸದ ಓ ನೀನು. ಅಮ್ಮ, ಹಾಲು ಕೊಡ್ ಬಾಮ್ಮ. ಲೇ, ಹಾಲು ಬಯಕಕ್ಕ ಹಾಲು ತತ್ತಡೆ ಹೋಗಿ ಗ್ಯಾಸ್ ಮೇಲೆ ಇಟ್ಟುದಂಬಿಡೋಗು. ಹ್ಮ್, ಅದೇ ಹಾಳಾಗೋತದೆ, ಕುರ್ಕೊಂಬಿಡು.
ಹಂಗ ಮಾಡಿದ್ರೆ ಅಂಟು ಸುಟ್ಟಾತದೆ.
ಲೇ, ನಿಮ್ಮ ಅಪ್ಪನ ಬಯಕ್ ಯಾಕೆ ಹೋಗ್ಬೇಕಾ? ತುತ್ತಬಿಡಿ ಹಂಗೆ ಅಂದು. ಲೇ ತಳಚ, ನಿಮ್ಮ ಅಪ್ಪನ ಬಯಕ್ ಹಾಲು ತಾಕಿ ತಕಳೆ ತಾಕೋಗು. ಹ್ಞೂ, ತುತ್ತೋಬಿಡಿ ಹಂಗೆ.
ಎದ್ದೇಳು ಮರಿಕೆ, ಎದ್ದೇಳು. ಅವಳಿನ್ನ ಓದ್ತಾವಳೆ, ಅವಳ ಮುಂದೆ ಎಲ್ಲ ಇಂಥ ಮಾತುಗಳು ಮಾತಾಡಕ್ಕೆ ನಿಂಗೆ ನಾಚಿಕೆ ಆಗಲ್ಲ ಎತ್ತು ತಾಯಿಯಾಗಿ? ಹಾಂ, ಎದ್ದೇಳು ಮಲ್ಕೆ. ಅವಳು ಓದಿದ್ದು ಮುಗಿಲ್ಲ, ಆಮೇಲೆ ಇದ್ರ ಆಲೋಚನೆ.
ಹಂಗೆ ಬೊಗ್ಗತ್ತಾನೆ ನೀನು, ಹಂಗೆ ಹೇಳತ್ತಾನೆ ಯಾಕೆ ಏನೋ ಮಾತಾಡ್ಬಿಟ್ಟ ನೀನು?
ಆಯಿತು, ಎದ್ದೇಳು.
ಬಳ ಮುಂದೆ ಮಾತಾಡ ನೀನು.
ಇವ್ರಿಗೆಲ್ಲ ಭ್ರಮೆ. ನಾನೇ ಕೊಳ್ಳೆ ನನ್ನ ಮಗನ? ಕೊಡಲ್ಲ ನಾನು, ಸಾಕು ಅವ್ರ ಸವಾಸ. ನನ್ನ ಮಗಳನ್ನ ಇವ್ರಿಗಿಂತಲೂ ಶ್ರೀಮಂತರ ಮನೆಗೆ ಕೊಡ್ತೀನಿ, ಚೆನ್ನಾಗಿ ಓದಿಸಿ. ಹ್ಞೂ, ಇವಾಗ ಈ ಭಾರತಿ ಬಂದು ಮುಟ್ಟಿದ್ರೆ ಕರೆಂಟ್ ಶಾಕ್ ಹೊಡೆದು ಡಮಾರ್ ಆಗೋತಾಳೆ. ಹ್ಞೂ, ಡಮರ್ ಡಮರ್ ರಕ್ತ ಹೀರ್ಕೊಳ ಗಂಟ ಬಿಡಲ್ಲ ಕರೆಂಟು. ಹ್ಞೂ, ಏನಾ ಲೇ ಅಮಾವಾಸ್ಯೆ ಮಗ್ದೇನೆ? ಏನಾ ಅಮಾವಾಸ್ಯೆ ಮಗ್ದೇನೆ? ಹಾಂ, ಮೇ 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 ಅಂತ ಇದ್ದೆ, ಇವಾಗನ್ನು ಮೇ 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 ಅಂತ. ಹಾಂ, ನಾನು ನನ್ನ ಮಗಳೇ ಗಟ್ಟಿ ಆತಾರೆ ನಿಂತ. ಏನ ಏಯ್ ಅಂತ ಏಯ್ ಕೊಟ್ಟ ನೋಟ. ನಂಗೆ ಹೊಡ್ತೀಯಾ? ನಂಗೆ ಹೊಡ್ತೀನಾ? ಹಾಂ, ನಿಂಗೆ ಮಾಡ್ತೀನಿ ರೀ, ಮಾಡ್ತೀನಿ ಇರು. ಅವಳು ಇವಾಗ ಇಲ್ಲಿ ಜಾಗ ಖಾಲಿ ಮಾಡ್ತಾಳೆ, ಆವಾಗ ನಾನು ನನ್ನ ಮಗಳೇ ಗಟ್ಟಿ ನಿಂಕ ಜಾಡಿಸ್ತಾ ಇರ್ತೀನಿ ಕೋಲೆತ್ಕೊಂಡು, ನೋಡ್ತಾ ಇರು. ಹ್ಞೂ, ಹಾಕಿನ ಕೇಳ್ತೀನಿ ತಲೆ ಮೇಲೆ ಪಟ್ ಅಂತ. ಇವತ್ತು ನಿಮ್ಮಮ್ಮನ ಗೊರಕ್ ಅಂತಾಳೆ. ಹ್ಞೂ, ಆಮೇಲೆ ಯಾರನ್ನ ಎಲೆ ಮೇಲೆ ಮೇಲೆ ಅಮ್ಮ ಅಂತ ಹೋಗ್ತೀವಿ, ನಾನು ನೋಡ್ತೀನಿ. ಬಂಗಾರಮ್ಮನವರೇ, ಚಿಚಿ ಚಿಚಿ ಚಿ ಕಳ್ಳ, ಚಿಚಿ ಚಿಚಿ ಕಳ್ಳ, ಏನೋ ಮತ್ತೆ ಇರೋದು ನೀನು? ಯಾಕೆ ಕೋಪ ಮಾಡ್ಕೊಂಡಿರೋದು ನೀನು? ಚಿಚಿ ಚಿಚಿ ಚಿ.
ಕುಟ್ಟು ಹೇಳ್ತೀನಿ ಅವನ್ನ, ಕುಟಾಣಿ ಎತ್ಕೊಂಬಂದು ಕುಟ್ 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 ಅಂತ ಕುಟ್ಬಿಡ್ಬೇಕು ಇವನ್ನ.
ಬಂಗಾರಮ್ಮನವರೇ.
ಸಾರು, ಹೇಳಿ ಸಾರು. ಮಗುನ ಆಟ ಆಡಿಸ್ತಾ ಇದ್ದೆ. ಹ್ಞೂ, ನಂದು ಅದೇ ಕೆಲಸ.
ಏನೋ ಕೋಪ ಮಾಡ್ಕೊಂಡಿದ್ದಾನೆ?
ಹ್ಞೂ, ಅವ್ನು ಹಂಗೆ ಸಾರು, ಕೋಪ ಮಾಡ್ಕೊಂತಾನೆ.
ಹೇ, ಯಾಕೆ ಹಂಗೆಲ್ಲ ಮಾಡಬಾರ್ದು ಖುಷಿ.
ನಾನು ನೋಡ್ಕೊಂತೀನಿ ಸಾರು, ಕಣ್ಣ ಕಣ್ಣಿಕ್ಕಿ ನೋಡ್ಕೊಂತೀನಿ ಸಾರು. ಹ್ಞೂ, ಅವನ ಆ ಕಡೆ ಈ ಕಡೆ ಕದ್ಲು ಕೂಡ್ದು, ಒಂದು ನೊಣ ಬಂದು ಅವನ ಮೇಲೆ ಕೂತ್ಕೊಂಡು ಕೂಡ್ದು ಹಂಗೆ ನೋಡ್ಕೊಂತೀನಿ ಸರ್ ನಾನು. ಹ್ಞೂ, ಆವಾಗ ಅವಾಗ ಡೆಟಾಯಿಲ್ ಹಾಕಿ ಕ್ಲೀನ್ ಮಾಡ್ತಾನೆ ಇರ್ತೀನಿ ಅವನ್ನ.
ಅಯ್ಯಯ್ಯೋ, ಇದೇನೋ ಬಂಗಾರಮ್ಮ ಹಂಗೆ ಹೇಳ್ತೀರಾ? ಡೆಟಾಯಿಲ್ ಹಾಕ್ಬಾರ್ದು ಬಂಗಾರಮ್ಮ, ಗಾಯಗಳಿಗೆ ಅಷ್ಟೇ ಹಾಕ್ಬೇಕು.
ಅಯ್ಯೋ, ನೊಣ ಕುತ್ಕೊಂಡ್ಬಿಡ್ತವೆ ಅಂತ ಸರ್ವನ ಗದ್ದಿಗ್ಲು. ಹ್ಞೂ, ಅದಕ್ಕೆ ಒಂದೇ ಒಂದು ನೊಣ ನೊಣ ಕೂತ್ಕೊಳಕ್ ಬಿಡಲ್ಲ. ನೋಡ್ ನೋಡಿ ಹೆಂಗೆ ಹೇಳ್ತಾನೆ. ಹ್ಞೂ, ನಿಮ್ಮ ಅಕ್ಕನ್ನೂ ಕರ್ಕೊಂಬ ನಿನ್ನ ಜೊತೆಗ, ನಿಮ್ಮ ಅಕ್ಕನೂ ನಾನು ನೋಡ್ಕೊಂಡ್ಲಿ ಅಂತ ಹೇಳ್ತಾವನೆ.
ಬಂಗಾರಮ್ಮವ್ರೆ, ನಿಮ್ಮ ಅಳಿಯ ಒಡವೆ ಕೊಟ್ಟಿದ್ದೀರಾ, ಆಫೀಸಲ್ಲೇ ಇದೆ, ಬಂದು ತೊಗೊಂಬನ್ನಿ.
ಸಾರು, ನಂಗೆ ಎಲ್ಲಿ ಬಿಡು ಸಾರು. ಹ್ಞೂ, ನಂಗೆ ಬಿಡುವಿಲ್ಲ, ಮಗು ನೋಡ್ಕೊಳ್ಳೋದೇ ಸರತ್ತದ ನಂಗೆ. ಅವನಿಗೆ ಎಣ್ಣೆ ಇಕ್ಕು, ಸ್ನಾನ ಮಾಡಿಸು, ಕಾಲಗಳು ಉಜ್ಜು, ಕೈಗಳು ಉಜ್ಜು, ಮಕ ಉಜ್ಜು, ಬಟ್ಟಿಕ್ಕು, ಇದೇ ಸರತ್ತದೆ. ಅವಳು ಭಾರತಿ ಅಡಿಗೆ ಮನೆಗೆ ಹೋಗಿ ಸೇರ್ಕೊಂಡ್ಬಿಡ್ತಾಳೆ. ನಾನೇ ಇವಾಗ ಮಗು ನೋಡ್ಕೊಂತ ಇರೋದು. ನೀವೇ ಎತ್ಕೊಂಬಂದ್ಬಿಡ್ರಿ ಸರ್, ಬರೋವಾಗ ಎತ್ಕೊಂಬಂದ್ಬಿಡ್ರಿ.
ಹೌದಾ, ಸರಿ ಬಂಗಾರಮ್ಮವ್ರೆ, ಸಾಯಂಕಾಲ ಬರೋವಾಗ ತೊಗೊಂಬರ್ತೀನಿ.
ಸರಿ ಸರ್, ನೀವೇ ನಮ್ಗೇನು ದೂರ ದೂರ, ಹತ್ರ ದೂರ ನೀವು. ಎತ್ಕೊಂಬರ್ರಿ ಎತ್ಕೊಂಬರ್ರಿ, ಪರವಾಗಿಲ್ಲ.
ಸರಿ ಸರಿ. ಖುಷಿ, ಟಾಟಾ.
ಲೇ ಅಮಾವಾಸ್ಯೆ ಮಗ್ದೋನೆ, ಯಾಕ ಬಾಲಕ್ ತಲ್ಕಾಕಿದ್ದ? ಲೇ ಬಾ, ಮುಚ್ಕೊಂಡು ಬಿತ್ತಿರ್ಬೇಕು. ಹೊಡಿತದೀರಾ ಶಾಕು, ಕರೆಂಟು ಕರೆಂಟು ಶಾಕು ಡಮ್ ಅಂತದಿರು. ಹ್ಞೂ, ಮುಚ್ಚಲೇ ಬಾಯ್ ಲೇ. ಏ ಅಂದಿದಿ ಅಂದ್ರೆ ಬೀಳ್ತಾ ಬೇಟಗಳು ನಿಂಕ. ಗೀತಿ ಗೀತೆ ಗೀತೆ, ಮರ್ತೋಗ್ಬಿಟ್ಟು ನಾನೇ ಈ ಸುಚ್ಚಿಕ ಒತ್ಕೊಂಡು ಕುತ್ಕೊಂಡ್ಬಿಟ್ಟಿದ್ನಲ್ಲಪ್ಪ, ಏನೇನೋ ಮಾಡಿದ್ನಿ. ಗೀತೆ ಗೀತೆ, ಬಿರಿನ ಬಾರೆ ಲೇ. ಗೀತೆ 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 ಗೀತೆ, ಏ ಗೀತೆ, ಅಯ್ಯೋ ಯಾರನ್ನ ಕಾಪಾಡ್ರಪ್ಪ, ಯಾರನ್ನ ಕಾಪಾಡ್ರೆ. ಗೀತೆ ಗೀತೆ, ಬಿರಿನ್ ಬಾರೆ.
ಮುಂದುವರಿಯುವುದು.